ಸೆಮಿ ಕ್ರೇಪ್ ಸಿಲ್ಕು ಬರೀ ನಾಲ್ಕು ಸಾವಿರ ರೂಪಾಯಿ.
ಡೈಲಿ ವೇರ್ ಸೀರೆಗಳು, ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಇದು ಕ್ರೇಪ್ ಸೀರೆ ಸಾವಿರ ರೂಪಾಯಿನೂ ಬೇಡ, ಆರ್ನೂರು ರೂಪಾಯಿ ಇದ್ರೆ ಸಾಕು. ಆರಾಮಾಗಿ ಇದರ ಡಿಸೈನ್ ಆಗಿರುವಂತ ಕ್ರೇಪ್ ಸೀರೆಗಳು ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂದ್ರೆ ಕಾಟನ್ ಸಮ್ಮರ್ ಸಖತ್ತಾಗಿದೆ. ಇದರ ಪ್ರೈಸ್ ಎಷ್ಟು ಗೊತ್ತಾ?
ದುಡ್ಡಿಟ್ಟಿದೆ
ತೌಸಂಡ್ ಒನ್ ಫಿಫ್ಟಿ ರುಪೀಸ್ ಅಷ್ಟೇನೆ. ಇದು ಸೆಮಿ ರಾ ಸಿಲ್ಕ್ ಜಸ್ಟ್ ಎರಡ್ ಸಾವಿರ ರೂಪಾಯಿ.
ಇದೆ.
ಮಸ್ತಾಗಿದೆ saree ಮಾತ್ರ. ಪರ್ಪಲ್ ಅಂಡ್ ಗೋಲ್ಡನ್ ಕಲರ್ ಏನಿದೆ ಈ ಒಂದು ಕಾಂಟ್ರಾಸ್ಟು ನಿಮಗೆ ತುಂಬಾ ಲಿಮಿಟೆಡ್ ಎಡಿಷನ್ಸ್ ಅಂತ ಹೇಳ್ಬೋದು, ತುಂಬಾ ರೇರ್ ಕಲೆಕ್ಷನ್ಸು. ಸೊ ಇದು ಸಹ ಇಲ್ಲಿದೆ. ಆ, ನಿಮಗೆ ಇದರ price two thousand eight hundred rupees ಆಗುತ್ತೆ. ಮತ್ತೆ ಬ್ಲ್ಯಾಕ್ ಅಂಡ್ ಆರೆಂಜು ಸಖತ್ ಕ್ಲಾಸಿಯಾಗಿ ಕಾಣುತ್ತೆ. ಇದು ಮೂರ್ ಸಾವಿರದ ನೂರು ರೂಪಾಯಿ ಅಷ್ಟೇನೆ.
ದೊಡ್ಡ ಬಾರ್ಡ್ರ್ ಬೇಕು ಅಂತ ನೋಡಿ, ಅದು ಸಿಗುತ್ತೆ.
ನಮಸ್ಕಾರ, ಇವತ್ತು ನಾನೆಲ್ಲಿದ್ದೀನಿ ಅಂದ್ರೆ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸ್ ನಮ್ಮ yalahanka new town ಅಲ್ಲಿ. ಮತ್ತೆ ಮತ್ತೆ ಯಾಕೆ ನಾನು ಈ ಸ್ಟೋರಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ಯಲಹಂಕ ಸರೌಂಡಿಂಗ್ಸ್ ಅಲ್ಲಿ ಇವ್ರ ಹತ್ರ ಇರುವಂತ ಕಲೆಕ್ಷನ್ಸ್ಗಳು ಜೊತೆಗೆ ಚಿಕ್ಕಪೇಟೆಲ್ ಸಿಗದೆ ಇಲ್ದಿರುವಂತ ಪ್ರೈಸ್ ಅಲ್ಲಿ ಇಲ್ಲಿ one of the best price ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಜೊತೆಗೆ ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ ಶಾಪಿಂಗ್ ಮಾಡ್ಬೋದು. ಇಷ್ಟೇ ಅಲ್ಲ, ಮದರ್ಸ್ ಡೇ ಬರ್ತಾ ಇದೆ. ನಿಮ್ಮ ಮದರ್ಗಳಿಗೆ, ಅತ್ತೆ, ಅಮ್ಮ ಎಲ್ಲ ಮದರ್ಸೇ ಅಲ್ವಾ, ಎಲ್ಲಾರ್ಗು ಗಿಫ್ಟ್ ಕೊಡೋದಕ್ಕೆ ಸ್ಯಾರಿನ ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವ್ ಬರ್ಬೇಕಾಗಿರೋದು ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಲ್ಲಿ. ಯಾಕೆ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಏನ್ ನಡೀತಿದೆ ಅದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಜೊತೆಗೆ ಹೊಸ ಹೊಸ ಕಲೆಕ್ಷನ್ಗಳು ಬಂದಿದಾವೆ. ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳಲ್ಲಿ ಯಾರೆಲ್ಲ ಕೇಳ್ತಾ ಇದ್ದೀರಾ, ಬ್ಯೂಟಿಫುಲ್ ಆಗಿರುವಂತಹ ಕಲರ್ಸ್ಗಳು ಬಂದಿದೆ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಫಿಫ್ಟಿ ಪರ್ಸೆಂಟು, ಮೇಲ್ಗಡೆ ವೆಡ್ಡಿಂಗ್ ಕಲೆಕ್ಷನ್ಸ್ ಇದೆ, ಜೊತೆಗೆ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳು ಇದೆ. ಅದ್ರ ಮೇಲೆ ನಿಮ್ಗೆ up to thirty percent discount ಸಿಗ್ತಾ ಇದೆ. ಎಲ್ಲ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ವಾವ್, ಎಷ್ಟು ಚೆನ್ನಾಗಿದೆ ಪರ್ಪಲ್ ಅಂಡ್ ಗೋಲ್ಡನ್ ಕಲರು. ಏನಿದೆ ಮೇಡಮ್ ಪ್ರೈಸ್ ಇದು?
ಮ್ಯಾಮ್ ಇದು ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಬರುತ್ತೆ ಮ್ಯಾಮ್.
ಸಖತ್ತಾಗಿದೆ colour, purple and golden colour. Daily wear ಎಲ್ಲ ಮಾಡೋದಕ್ಕೆ ಅಥವಾ ರೆಗ್ಯುಲರ್ ಮದುವೆ ವೇರ್ಗೂ ಇದನ್ನ ಹಾಕೋಬಹುದು. ಸಖತ್ತಾಗಿದೆ. ಓ, ಇದು ಚೆನ್ನಾಗಿದೆ.
ಇದು ತುಂಬ ಚೆನ್ನಾಗಿದೆ,
ಇದು ಓಪನ್ ಮಾಡಿ, ಪಿಂಕ್ ಅಂಡ್ ಆರೆಂಜ್ ಕಾಂಬಿನೇಷನ್ ಸಖತ್ತಾಗಿದೆ. ಓ,
ಸಾಫ್ಟಾಗಿದೆ ಅಮ್ಮ.
ಇದೇನಿದೆ ಪ್ರೈಸು?
ಇದು ಫೈವ್ ತೌಸಂಡ್ ಇದೆ ಮ್ಯಾಮ್. ಆಫರ್ ಹೋಗಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ವಾವ್, ಎಷ್ಟು ಚೆನ್ನಾಗಿದೆ ಇದು colour, pink and yellow colour ಮಸ್ತಾಗಿ ಕಾಣಿಸುತ್ತೆ, ಸಾಫ್ಟ್ ಆಗಿದೆ. ಯಾವ ಮೆಟೀರಿಯಲ್ ಬರುತ್ತೆ ಇದು?
ಮ್ಯಾಮ್ ಇದೆಲ್ಲ ನಿಮಗೆ ಸೆಮಿ ಸಿಲ್ಕ್ ಬರುತ್ತೆ. ಇದು ಜರಿ ಎಲ್ಲ ನಿಮಗೆ ರೋಸ್ ಗೋಲ್ಡ್ ಜರಿ ಬರುತ್ತೆ, ರಿಚ್ ಪಲ್ಲು ಬರುತ್ತೆ ಮತ್ತು plain with border blouse piece ಬರುತ್ತೆ. ಹಾಗೆಯೇ ಇದು ಆಫರಲ್ಲಿ ಇದೆ. ಪ್ರೈಸ್ ಬಂದು ಫೈವ್ ತೌಸಂಡ್ ಇರೋದು ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸಿಗುತ್ತೆ.
ಟೂ ತೌಸಂಡ್ ಫೈವ್ ಹಂಡ್ರೆಡು ಆರಾಮಾಗಿ ಮದುವೆ ಗಿದ್ವೆಗೆಲ್ಲ ಉಟ್ಕೊಂಡು ಹೋಗ್ಬೋದು. ಸಾಫ್ಟ್ ಆಗಿದೆ, ಒಂಥರ ಸ್ಕಿನ್ ಇರಿಟೇಷನ್ ಆಗಲ್ಲ, ಸಾಫ್ಟ್ ಆಗಿದೆ.
ಬ್ರೊಕೆಡಲ್ಲಿ ನೋಡ್ಬೋದು ನೀವು,
ಇದು ಚೆನ್ನಾಗಿದೆ, ರೆಡ್ ಅಂಡ್ ಗೋಲ್ಡ್.
ಬುಟ್ಟಾದಲ್ಲಿ ಸಿಗುತ್ತೆ.
ಇದೆಯಾ ಸೀರೆ?
ಬುಟ್ಟ
ಬುಟ್ಟಾದಲ್ಲಿ. ಓಕೆ, ಇದು ಸಾಫ್ಟ್ ಆಗಿದೆ. ಇದೆಲ್ಲ ಡಿಸ್ಕೌಂಟಲ್ಲಿ ಇದೆ ಅಲ್ವಾ?
ಎಸ್ ಮ್ಯಾಮ್, ಡಿಸ್ಕೌಂಟಲ್ಲಿ
ಸೊ ಇದು ಐದು ಸಾವಿರ ಇರೋದು ನಿಮಗೆ ಎರಡೂವರೆ ಸಾವಿರಕ್ಕೆ ಸಿಗ್ತಾ ಇದೆ.
ಇದು ನೋಡಿ, emboss with plain with border.
ಚೆನ್ನಾಗಿದಾವೆ ಇವೆಲ್ಲ, ಚೆನ್ನಾಗಿದಾವೆ ಎಲ್ಲ ಡಿಸ್ಕೌಂಟು.
ಟಿಶ್ಯೂ ಅಲ್ಲಿನೂ ಸಿಗುತ್ತೆ,
ಇದು ಒಂದೂವರೆ ಸಾವಿರ ನೋಡಿ, ಇದು ಡಿಸ್ಕೌಂಟ್ ಹೋಗಿ.
ಟಿಶ್ಯೂ ಅಲ್ಲಿನೂ ಇದೆ.
ಇದು ಟಿಶ್ಯೂ saree, ಇದು ಚೆನ್ನಾಗಿದೆ. ಇದು ನಿಮ್ಗೆ ಎರಡು ಸಾವಿರದ ಆರುನೂರು ರೂಪಾಯಿ.
ಇದು ಸ್ವಲ್ಪ ಏಜ್ ಆಗಿರೋರಿಗೆ, ಸ್ವಲ್ಪ ಲೈಟ್ ವೆಯ್ಟ್ ಬೇಕು ಅನ್ನೋರಿಗೆ ಸಾಫ್ಟ್ ಸಿಲ್ಕ್ ಥರ ಯೂಸ್ ಮಾಡ್ಬೋದು.
ಚೆನ್ನಾಗಿದೆ, ಒಂಥರ ಡೀಸೆಂಟ್ ಆಗಿದೆ ಕಲರ್, ಚೆನ್ನಾಗಿ ಕಾಣುತ್ತೆ.
ಅಜ್ಜಿ ಚೆನ್ನಾಗಿರುತ್ತೆ ವಯಸ್ಸಾದವ್ರಿಗೆ.
ಒಂಥರ ಈ ಕಡೆ ಗೋಲ್ಡು ಅಲ್ಲ ಕ್ರೀಮು ಅಲ್ಲ, ಆ ಥರ ಕಾಂಟ್ರಾಸ್ಟ್ ಇದೆ.
ಹೌದು, ಕೆಲವು ಡಾರ್ಕ್ ಇಷ್ಟಪಡದೇ ಇರೋರು ಈ ಥರ ಲೈಟ್ ಕಲರ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೂ.
ಇದು ಪ್ರೈಸು ಒಂದೂವರೆ, ಪರವಾಗಿಲ್ಲ. ಗಿಫ್ಟಿಂಗ್ ಪರ್ಪಸ್ಸು ಕೊಡ್ಬೋದು ಆ್ಯಕ್ಚುಲಿ ಆರಾಮಾಗಿ. ಓಕೆ, ಸೊ ಇದೆಲ್ಲ ನಮಗೆ ಸಿಂಪಲ್ ಆಗಿ ಒಂದು ಕ್ಯೂಟ್ ಕಲೆಕ್ಷನ್ಸ್ಗಳು.
ಹ್ಞೂ,
ಸೊ ಕಾಟನ್ ಸ್ಯಾರೀಸಲ್ಲಿ ಒಂದಷ್ಟು ಕಲೆಕ್ಷನ್ಸ್ ತೋರಿಸ್ತೀರಾ? ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಪ್ಯೂರ್ ಕಾಟನ್ ಬರುತ್ತಾ?
ಹೌದು ಮ್ಯಾಮ್.
ಒಂಚೂರು ಓಪನ್ ಮಾಡಿ ತೋರಿಸಿ. ಸಖತ್ತಾಗಿದೆ. Last time actually black and white ನೋಡಿದ್ವಿ, ಈ ಸತಿ ಕಲರ್ ಬಂದಿದೆ ನೋಡಿ.
ಇದೆಲ್ಲ ನಿಮಗೆ ಪಿಚ್ವಾಯಿ ಪ್ರಿಂಟ್ಸ್ ಬರುತ್ತೆ, ಪಿಚ್ವಾಯಿ ಪಲ್ಲು ಇದೆ.
ವಾವ್, ಮಸ್ತಾಗಿದೆ saree ಮಾತ್ರ. ಪ್ರೈಸ್ ಏನಿದೆ ಇದ್ರದ್ದು?
Thousand one fifty ma'am.
Thousand one fifty offer ಹೋಗಿ.
Yes ma'am. ಆಫರ್ ಹೋಗಿ ತೌಸಂಡ್ ಒನ್ ಫಿಫ್ಟಿ.
ಓ, ಮಸ್ತಾಗಿದೆ, ಸೂಪರ್.
ಕಡಿಮೆ ಕೂಡ ಪ್ರೈಸು.
ಒಳ್ಳೆ ರೆಡ್ ಕಲರ್ ಪ್ಲೈನ್ ಬ್ಲೌಸ್ ಹಾಕೊಂಡ್ಬಿಟ್ರಂತೂ ಮಸ್ತಾಗಿ ಕಾಣುತ್ತೆ saree ಇದು, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇನ್ನೇನು ಕಲೆಕ್ಷನ್ ಇದೆ?
ಇದು ಎಂಬ್ರಾಯ್ಡ್ರಿ ಲೆನಿನ್ saree ಬರುತ್ತೆ. ಸ್ವಲ್ಪ ಪಾರ್ಟಿ ವೇರ್, ಸಿಂಪಲ್ ಒಕೇಶನ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. Over all saree embroidery work ಬರುತ್ತೆ ಮ್ಯಾಮ್.
ಆಫೀಸ್ ವೇರು ಮಾಡ್ಬೋದು ಆರಾಮಾಗಿ ಇದನ್ನು.
ಆಫೀಸ್ ವೇರ್ ಮಾಡಿ.
ನೈಸ್,
ಇದು ಫೋರ್ ತೌಸಂಡ್ ಇರೋದು ನಿಮಗೆ ಟೂ ತೌಸಂಡ್ ಆಫರ್ ಪ್ರೈಸಲ್ಲಿ ಸಿಗುತ್ತೆ ಮ್ಯಾಮ್.
ಚೆನ್ನಾಗಿದೆ, ಡೀಸೆಂಟ್.
ಲೈಟ್ ವೆಯ್ಟ್ನೂ ಇದೆ.
ಅಫಿಷಿಯಲ್ ವೇರ್ ಮಾಡ್ಬೋದು ಈಸಿಯಾಗಿ, ಚೆನ್ನಾಗಿದೆ. ಇದು ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಯಾಂಡ್ ಮೇಡ ಇದು ಇಲ್ಲ machine made?
ಇದು ಒಂದು Machine made ma'am.
Machine made, ಸಖತ್ತಾಗಿದೆ. ಎಲ್ಲ ರೆಡಿ, ನೀವು ಏನು ಮಾಡಿಸೋ ಅವಶ್ಯಕತೆನೇ ಇಲ್ಲ, ಫುಲ್ ರೆಡಿ ಇದೆ.
ಇದೆಲ್ಲ ನೀವು ಪಾರ್ಟಿ ವೇರ್, ಇವಾಗೆಲ್ಲ ನಿಮಗೆ ಕಂಚಿ ಸ್ಯಾರೀಸ್ ಎಲ್ಲ ಉಟ್ಟು ಉಟ್ಟು ಬೇಜಾರಾಗಿದ್ದರೆ ಈ ಥರ ಫ್ಯಾನ್ಸಿ ಸ್ಯಾರೀಸ್ ವೇರ್ ಮಾಡ್ಕೊಂಡು ಮ್ಯಾರೇಜಸ್ಗೆಲ್ಲ ಚೆನ್ನಾಗಿರುತ್ತೆ ಮ್ಯಾಮ್.
ಸಖತ್ತಾಗಿದೆ.
ಕ್ಲಾಸಿಯಾಗಿರುತ್ತೆ.
ಆ ಫ್ಲವರ್ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ರೋಸು ಫುಲ್ ಗಿಡ ಗಿಡ ಇದೆ, ಥರ ಯೂನಿಕ್ ಆಗಿದೆ. ಇದರಲ್ಲಿ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆಯಾ?
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಮ್ಯಾಮ್.
ಏನಿದೆ ಕಾಸ್ಟ್ ಇದ್ರದ್ದು?
ಮ್ಯಾಮ್ ಇದು ತರ್ಟೀನ್ ತೌಸಂಡ್ ಇದೆ, ಆಫರ್ ಹೋಗಿ ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ma'am.
Six thousand five hundred. But soft material, nice ಆಗಿದೆ, ಒಂಥರ ಸಿಲ್ಕ್ ಸಿಲ್ಕ್ ಥರ ಸಖತ್ತಾಗಿದೆ.
ಇದು ಆರ್ಗೆನ್ಸಾ ಬರುತ್ತೆ.
ಆರ್ಗ್ಯಾನ್ಜಾ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿದೆ ಈ ಸಲ.
ಎಲ್ಲ ನ್ಯೂ ಕಲೆಕ್ಷನ್ ಮ್ಯಾಮ್, ಸಮ್ಮರ್ಗೋಸ್ಕರ.
ಎಲ್ಲ ಲೇಟೆಸ್ಟ್ ಸಮ್ಮರ್ಗೋಸ್ಕರ ಲೇಟೆಸ್ಟ್ ಕಲೆಕ್ಷನ್ಸ್ಗಳು ಬಂದಿದ್ದಾವೆ, ಚೆನ್ನಾಗಿದೆ. ಇದರಲ್ಲೂ ನಿಮಗೆ ಬೇಜಾನ್ ಕಲರ್ ಸಿಗುತ್ತೆ. ಪ್ಲಸ್ ಬಾರ್ಡರ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಗ್ರ್ಯಾಂಡಾಗಿ ಕಾಣುತ್ತೆ, ಮಸ್ತಾಗಿದೆ.
ಗ್ರ್ಯಾಂಡಾಗಿದೆ.
ಇದು ಬಂದು ಟಸರ್ ಸಾಫ್ಟ್ ಸಿಲ್ಕ್ ಬರುತ್ತೆ ma'am.
Tussar soft silk
Soft silk ಈ ಕಂಚಿ ಇದೆಲ್ಲ ಯಾವ ಥರ ಬರುತ್ತೆ ಅದೇ ಥರ ಇದು ಟಸ್ಸರಲ್ಲಿ, tussar soft silk.
Tussar soft silk super
ನೋಡಿ, ಕಲರು ನಿಮಗೆ ಅಷ್ಟೇ ಬ್ರೈಟ್ ಕಲರ್ ಕಾಂಬಿನೇಷನ್ ಇದೆ. ಇದು ಕನಕಾಂಬ್ರಾಗೆ ಗ್ರೀನ್ ಕಲರ್, ರಿಚ್ ಪಲ್ಲು ಮತ್ತು ಬ್ಲೌಸಲ್ಲಿನೂ ಸಹ ಪ್ಲೈನ್ ವಿತ್ ಬಾರ್ಡರ್ ಬರುತ್ತೆ.
ಚೆನ್ನಾಗಿದೆ. Okay, nice. ಹ್ಞೂ
Kalamkari silk,
Kalamkari silk. Okay, ಇದ್ರಲ್ಲಿ ಕಲರ್ಸು ಇದ್ದಾವೆ. ಸೊ ನೀವು ಇಲ್ಲಿ ಬಂದರೆ ಕಣ್ಮುಂದೆ ಎಲ್ಲ ತೆಗ್ದು ತೋರಿಸ್ತಾರೆ ಅವರು, ನೀಟಾಗಿ ನೋಡ್ಬೋದು. ಇದು ಚೆನ್ನಾಗಿದೆ.
ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್.
ಎಂಬ್ರಾಯ್ಡ್ರಿ ವರ್ಕ್ ಬರುತ್ತಾ?
ಹ್ಞೂ
ಓಕೆ, ಓ ಎಂಬ್ರಾಯ್ಡ್ರಿ ವರ್ಕ್ ಇದೆಲ್ಲ ಕಾಟನ್ ಎಂಬ್ರಾಯ್ಡ್ರಿ ವರ್ಕು ಚೆನ್ನಾಗಿದೆ.
ಕಾಟನಲ್ಲಿ ಇದೆಲ್ಲ
ಇಲ್ಲಿ ಗ್ರ್ಯಾಂಡಾಗೇ ಇದೆ, ಸಿಂಪಲ್ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ. Super. Oh beautiful colour.
Mother's day ಬಂತು, ಮದರ್ ಮದರ್ ಮದರ್ಸ್ ಡೇ ಬಂದಿದೆ. ಎಲ್ಲ ಅಮ್ಮಂದ್ರಿಗೂ ಮಕ್ಳುಗಳು ಒಳ್ಳೆ ಶಾಪಿಂಗ್ ಮಾಡಿಸ್ತಾರೆ, ಮಾಡಿಸ್ಕೊಂಬಿಡೋಣ, ಏನಂತೀರಾ?
So Mysore silk crepe ಸೀರೆಗಳಲ್ಲಿ ಬೊಂಬಾಡಾಗಿರೋ ಕಲೆಕ್ಷನ್ಸ್ ಬಂದಿದೆ. ವಾವ್, ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಯಾರಾದರೂ ವ್ಯೂವರ್ಸು ಸ್ವಲ್ಪ ಸ್ಪಾನ್ಸರ್ ಮಾಡಿದ್ರೆ ನಾನು ಈ ಸೀರೆ ತಗೋತೀನಿ.
ನೀನು ನನಗೆ ಕೊಡಿಸ್ತೀನಿ ಅಂದ್ಬಿಟ್ಟು ನಿನಗೆ ಯಾರೋ ಸ್ಪಾನ್ಸರ್ ಬರಬೇಕಾ? ಸುಮ್ಮನೆ ಮದುವೆ ಆಗ್ಬಿಡು, ಒಂದು ಡಜನ್ ನಿನ್ನ ಗಂಡನೇ ಕೊಡಿಸ್ತಾನೆ.
ನನ್ನ ಗಂಡ ಕೊಡ್ಸೋದಕ್ಕೆ ನಾನು ಯಾಕೆ, ಯಾರಾದರೂ ಸ್ಪಾನ್ಸರ್ ಮಾಡಿದ್ರೆ ತಗೊತೀನಪ್ಪ. ಸಖತ್ತಾಗಿದೆ. ಇದು ಎಷ್ಟು ಜಿ ಎಸ್ ಎಮ್ ಬರುತ್ತೆ?
One twenty G S M ಬರುತ್ತೆ ma'am.
One twenty G S M. Price
Price ಬಂದು ನೈನ್ಟೀನ್ ತೌಸಂಡ್ ಇದೆ.
ಯಾವ ಥರ ಇದು ಏನು ಹೇಳ್ತೀರಾ? ಯಾಕಂದರೆ ಬಾರ್ಡರ್ ಇಷ್ಟು ದೊಡ್ಡದಿದೆ, ಜೊತೆಗೆ ಇಲ್ಲಿ ಪ್ಯಾಟರ್ನ್ ವರ್ಕ್ಸ್ಗಳಿದೆ.
ಇದೆಲ್ಲ ನಿಮಗೆ ಮಿಡಲಲ್ಲಿ ನಿಮಗೆ ಟೂ ಕಲರ್ ಕಾಂಟ್ರಾಸ್ಟ್ ಇದೆ ಮತ್ತು ತ್ರೀ ಡಿ ಕಲರ್ ಕಾಂಟ್ರಾಸ್ಟ್ ಇದೆ. ಜುಮ್ಕಿ ಡಿಸೈನ್ ಇದೆ ವಿತ್ ಚೆಕ್ಸ್, ರಿಚ್ ಪಲ್ಲು ಇದೆ.
ಮಸ್ತಾಗಿದೆ ಮಾತ್ರ ಕಲರು. ಈ ಥರ ಕಲರೇ ನೋಡಿರಲಿಲ್ಲ ನಾನು. ಉಟ್ರೆ beautiful.
ನೋಡಿ, three D colour combination, orange, peach, pink
ನಮ್ಮ ಅಮ್ಮಂಗೆ ಉಡ್ಸಿ ತೋರಿಸ್ತೀನಿ ನೋಡಿ, ಆಮೇಲೆ ಹೆಂಗೆ ಕಾಣಿಸ್ತಾರೆ. ಇನ್ನೊಂದು ಗಂಡನ ಕ ತಗೊಬಂದು ಮದುವೆ ಮಾಡಿಸ್ಬೋದು.
ಏ ನಿನ್ ತಲೆ, ಇನ್ನೊಂದ್ಸಲ ನಿಮ್ಮ ನಿಮ್ಮ ಅಪ್ಪನಿಗೆ ಮಾಡಿಸು. ಇನ್ನೊಂದ್ಸಲ ಅರವತ್ತಾಯ್ತಲ್ಲ, ಶಾಂತಿ ಮಾಡಿಸ್ಬಿಟ್ಟಿದ್ರು ಹುಟ್ಟಿಸ್ಬಿಟ್ಟು
ಅಪ್ಪ. ನೆಕ್ಸ್ಟು ಹಾಂ ಹತ್ತೋಸಿ ರೆಡ್ ಕಲರ್ ಸಖತ್ತಾಗಿದೆ.
ಇದೆ. Red and blue combination. ಇದಂತೂ
Next level richness,
ಅಲ್ವಾ? ಹುಟ್ಟುಬಿಟ್ರಂತೂ ಅಪ್ಸರೆ.
ಇದಂತೂ ever green colour combination,
ನಿಜಮ್ಮ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
red and blue with stripes border.
Blouse ಎಲ್ಲ ಯಾವ ಥರ ಬರುತ್ತೆ?
ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ ಮ್ಯಾಮ್.
ಪ್ಲೈನ್ ಬರುತ್ತಾ? ಓಕೆ, ಒಳ್ಳೆ ವರ್ಕ್ ಮಾಡಿಸ್ಕೊಂಡ್ರೆ ಮಸ್ತಾಗಿ ಕಾಣುತ್ತೆ.
ಹೌದು,
ಇದು ಕಾಸ್ಟು
ಮ್ಯಾಮ್ ಇದು ಆಫರ್ ಹೋಗಿ ನಿಮಗೆ ಫಿಫ್ಟೀನ್ ತೌಸಂಡ್ ಫೈವ್ ನೈಂಟಿ ಆಗುತ್ತೆ ಮ್ಯಾಮ್.
ಫಿಫ್ಟೀನ್ ತೌಸಂಡ್ ಆಗುತ್ತೆ ಆಫರ್ ಹೋಗಿ ಇದಕ್ಕೆ. Nine ninety, fifteen thousand nine ninety. ಸಖತ್ತಾಗಿದೆ. ಇನ್ನೊಂದು ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಇರೋವಂಥದ್ದನ್ನು ತೋರಿಸಿ.
ಹೋಗಿ ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಆಫ್ ಆ್ಯಂಡ್ ಆಫಲ್ಲಿ.
ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ನೋಡಿ, ಇದು ಒಂದು ಲೆವೆಲಿಗೆ ಬಂತು ಇವಾಗ. ಕಲರ್ ಸಖತ್ತಾಗಿದೆ, ಒಂಥರ ಪ್ಯಾರೆಟ್ ಗ್ರೀನ್ ಆ್ಯಂಡ್ ಒಂಥರ wine colour, wine colour with gold.
wine
ಚೆನ್ನಾಗಿದೆ ಸಿಂಪಲ್ ಆಗಿ.
ಪ್ಲೈನ್ ಬೇಕು ಅಂದರೆ ಪ್ಲೈನು ಸಿಗುತ್ತೆ ನಿಮಗೆ, ಬುಟ್ಟಾಸ್ ಎಲ್ಲ ಬೇಡ ಅಂತ ಹೇಳಿದರೆ.
ಮಿಡಲಲ್ಲಿ ಒಂದು ಸ್ಟ್ರೈಪ್ ಬಾರ್ಡರ್ಸ್ ಇರುತ್ತೆ.
ಇದು ಸೇಮ್ ಪ್ರೈಸಾ?
Same price ma'am.
ಎಂಟೂವರೆ. ಸಖತ್ತಾಗಿದೆ. ಇದೊಂಥರ ಎವರ್ ಗ್ರೀನ್ ಕಲರ್.
ಎಲ್ಲ ಏಯ್ಟಿ ಜಿ ಎಸ್ ಎಮ್ ಬರುತ್ತೆ. ಸಿಕ್ಸ್ ತೌಸಂಡ್ ನೈನ್ ನೈಂಟಿ ಆಗುತ್ತೆ ma'am.
Six thousand nine ninety. Wow, ತುಂಬ ಗ್ರ್ಯಾಂಡ್ ಆಗಿದೆ ಆ್ಯಕ್ಚುಲಿ.
ತುಂಬ ಗ್ರ್ಯಾಂಡ್ ಆಗಿದೆ ಅಲ್ವಾ?
ರೇರ್ ಪ್ಯಾಟ್ರನ್ ಪ್ಯಾಟ್ರನ್ನು, ಪಟ್ಟಿ ಪಟ್ಟಿ, ಉದ್ದ ಉದ್ದ ಪಟ್ಟಿ. ವಾ, ಮೈಸೂರು ಸಿಲ್ಕ್ ಅಂತಾನೆ ಅನ್ಸಲ್ಲ ಅಲ್ಲ, ಒಂಥರ ಯೂನಿಕ್ ಆಗಿದೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಬಟ್ ಎಷ್ಟು ಸಾಫ್ಟ್ ಇದೆ.
ಹೌದು, ಸಖತ್ತಾಗಿದೆ. ಇದು ಕಾಸ್ಟು?
ಇದು ಟ್ವೆಂಟಿ ಟೂ ತೌಸಂಡ್ ಇದೆ ಮ್ಯಾಮ್. ಆಫರ್ ಹೋಗಿ ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ.
ಹ್ಞೂ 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 ಬಟ್ ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಥರ ಇಲ್ಲ ಇದು ಅಲ್ಲ, ಒಂಥರ ಯೂನಿಕ್ ಪ್ಯಾಟ್ರನ್ ಬಂದಿದೆ ನೋಡಿ, ಈ ಥರ ಪ್ಯಾಟ್ರನ್.
ಹಾಂ, ಗೊತ್ತೇ ಆಗಲ್ಲ, ಅಷ್ಟು ಗ್ರ್ಯಾಂಡ್ ಆಗಿದೆ. ಮದುವೆ ಹೆಣ್ಣು ಉಟ್ಕೋಬೋದು ಆರಾಮ್ಸೆ.
ಹ್ಞೂ ಮದುವೆ ಹಣ್ಣು ಬ್ಯೂರಲ್ಲ ಅವಾಗ.
ಇದು ನೋಡಿ, ಪ್ಯೂರ್ ಚಾಮುಂಡಿ ಸಿಲ್ಕ್ ಬರುತ್ತೆ. ನಿಮಗೆ ಕೆ ಎಸ್ ಐ ಸಿಲಿ ಯಾವ ಥರ ಸೀಲೆಲ್ಲ ಸಿಗುತ್ತೆ, ಅದೇ ಥರನೇ ಚಾಮುಂಡಿ ಅವ್ರದ್ದು ನಿಮಗೆ ಸೀಲೆಲ್ಲ ಸಿಗುತ್ತೆ.
ಓಕೆ, ಸೊ ಯಾರೆಲ್ಲ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳಿಗೆ ನೀವು ಪ್ರೂಫ್ ಗಿಫ್ಟ್ ತೋರಿಸ್ ಕೇಳ್ತೀರಾ ಅಲ್ವಾ, ಪಕ್ಕಾನ ಹಂಗೆ ಹಿಂಗೆ ಅಂತ, ಸರ್ಟಿಫೈಡಾ ಅಂತ ಹೇಳಿ.
ಸರ್ಟಿಫೈಡ್, ಹಾಂ,
ಸೊ ಚಾಮುಂಡಿ ಸಿಲ್ಕ್ಸ್ ಅವ್ರದ್ದು ಸೀಲ್ ಸಮೇತ ಸೀರೆ ಮೇಲೆ ಇರುತ್ತೆ. ಸೊ ಎಲ್ಲ ನಿಮಗೆ limited stock, limited edition, specially Mother's Day.
S,
ನಮ್ಮನ್ನು ಹುಟ್ಟಿಸ್ಬಿಟ್ಟಿದಾರಲ್ಲ ಅವ್ರಿಗೆ ಒಂದು ಡೇ.
ಮಾತೃದೇವೋ ಭವ. ಅವ್ರಿಗೆ ಒಳ್ಳೆ ಕಲೆಕ್ಷನ್ಸ್ ಇದೆ.
ಅಲ್ಲಮ್ಮ, ಹೆಣ್ಮಕ್ಳಿಗೆ ಎಲ್ಲಾನು ಸೀರೆ ಕೊಡಿಸ್ತಾರೆ ಅಮ್ಮ, ಫಾದರ್ಸ್ ಡೇಗೆ ಏನಮ್ಮ ಕೊಡ್ಸೋದು? ಅದೇ ಪ್ಯಾಂಟು ಶರ್ಟ್ ಅನ್ನಮ್ಮ. ಪಾಪಮ್ಮ,
ಚಡ್ಡಿ ಶರ್ಟ್ ಕೊಟ್ಟರೆ ಯಾರೂ ಎತ್ತಿ ಎತ್ತಿ ತೋರಿಸಲ್ಲ, ಹೆಂಡತಿ ಕೊಡ್ತದಂತ. ಪ್ಯಾಂಟು ಶರ್ಟ್ ಇಲ್ಲ ಪಂಚೆ ಜುಬ್ಬ, ಇನ್ನೇನು ಕೊಡಿಸ್ತಾರೆ ಹೇಳು ಅವ್ರಿಗೆ?
ಪಾಪ ಅನ್ಯಾಯ ಅಲ್ವಾ ಗಂಡ್ಮಕ್ಳು?
ಏನು ಅನ್ಯಾಯ ಇಲ್ಲ. ಅವ್ರು ಒಳಗಡೆ ತಗೊಳ್ಳೋದು ಡಜನ್ ಡಜನ್ ಯಾರಿಗ್ ಗೊತ್ತಾಗುತ್ತೆ?
ಹೆಣ್ಮಕ್ಳಿಗೆ ಮಾತ್ರ ಎಂತೆಂಥ ಕಲರ್ಸು, ಎಂತೆಂಥ ಸೀರೆಗಳು.
ಅದಕ್ಕೆ ಗಂಡ್ಮಕ್ಳು ಶಾಪಿಂಗ್ ಬರಲ್ಲ ನಮ್ಮ ಜೊತೆಗೆ. ಒಂದು ತಗೋತೀವಿ ಅಂತ ನಾಲ್ಕು ತಗೊಂಡಿರ್ತೀವಿ.
ಸೊ ಮದರ್ಸ್ ಡೇಗೆ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸು ಸ್ಪೆಷಲಿ ಬಂದಿರೋದು. ಸೊ ಫಿಫ್ಟಿ ಪರ್ಸೆಂಟು ಕೆಲವೊಂದಷ್ಟು ಸೀರೆಗಳ ಮೇಲೆ, ಥರ್ಟಿ ಪರ್ಸೆಂಟು ಕೆಲವೊಂದಷ್ಟು ಸೀರೆಗಳ ಮೇಲೆ ಡಿಸ್ಕೌಂಟಲ್ಲಿ ತೋರಿಸ್ತಾ ಇದ್ದಾರೆ. ಒಂದೆರಡು ಬ್ರೈಡಲ್ ವೇರ್ನ ತೋರಿಸಿ, ಇವಾಗ ಮದುವೆ ಸೀಸನು. ಓಪನ್ ಮಾಡಿ, ಅದು ಚೆನ್ನಾಗಿದೆ.
ಏನಿದು ಬಾಕ್ಸ್ ಸಮೇತ ಕೊಡ್ತೀರಾ?
ಇಲ್ಲ ಮ್ಯಾಮ್.
ಸುಮ್ಮನೆ ಅಲ್ಲ ಕೇಳಿದೆ, ಇದು ಬಾಕ್ಸ್ ಸಮೇತ ಪ್ಯಾಕಿಂಗ್ ಮಾಡ್ತೀರಾ ಅಂತ ಅಲ್ಲ ಕೇಳಿದ್ನಮ್ಮ, ತಪ್ಪೇನು?
ಏನು ಅಂಗಡಿನೂ ಕೊಟ್ಬಿಡ್ತಾರವಾ ನಿಂಗೆ. ವಾ ವಾ ವಾ, ಎಂಥ ಶೈನಿಂಗ್ ಹೊಡಿತಿದೆ ಇದು saree.
ರಿಸೆಪ್ಷನ್ ಉಟ್ಕೊಂಡ್ಬಿಟ್ರೆ.
ಮಿರಿ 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 ಸ್ಟೇಜ್ ಮೇಲೆ. ಇದು ಏನು ಸಿಲ್ಕ್ ಇದು?
ಹೌದಾ?
Pure tissue ma'am, pure Kanchi tissue silk.
Pure Kanchi tissue silk. ಹ್ಞೂ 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 ಮಸ್ತಾಗಿದೆ. ವಾ, ನೋಡಿ ನೋಡಿ ಹೆಂಗಿದೆ colour. Beautiful beautiful bridal collections.
ಏನು ಪ್ರೈಸ್ ಇದು?
ಇದೆಲ್ಲ ಫಾರ್ಟಿ ಫೈವ್ ಆ ಥರ ಆಗುತ್ತೆ ma'am.
Forty five thousand ಮೇಲೆ ಬ್ರೈಡಲ್ ಅಲ್ವಾ, ಒಂದು ಸತಿ ಮದುವೆ ಆಗೋರು ಇನ್ವೆಸ್ಟ್ ಮಾಡ್ತಾರೆ ಬಿಡು.
ಬನ್ನಿ ಎಲ್ಲ.
ಅಫ್ಕೋರ್ಸ್ ಕಾಸ್ಟ್ಲಿ ಇದ್ರೂ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು.
ಹೌದು, wow, beautiful colour, pink and Rama green blue ಎಲ್ಲ ಸಖತ್ತಾಗಿದೆ. ಈ ಆನೆ ಡಿಸೈನ್ ಎಲ್ಲ ಇದೆ ಇಲ್ಲಿ. ನೀವು ಇಲ್ಲಿಗೆ ಬಂದರೆ ನಿಮ್ಮ ಕಣ್ಣು ಹಾಯಿಸ್ದಂಗೆ ನೆಮ್ಮದಿಯಾಗಿ ಎ ಸಿಯಲ್ಲಿ ಕೂತ್ಕೊಂಡು ಶಾಪಿಂಗ್ ಮಾಡ್ಬೋದು. ಇದೆಲ್ಲ ಯಾವ ವೆರೈಟೀಸು?
ಇದೆಲ್ಲ ಪ್ಯೂರ್ ಬನಾರಸ್ ಟಿಶ್ಯೂ ಸ್ಯಾರೀಸ್ ಬರುತ್ತೆ ma'am. Tissue organza, Tissue ಆರ್ಗೆನ್ಸಾದಲ್ಲಿ
Banaras tissue saree. Wow, ಏ ಎಷ್ಟು ಚೆನ್ನಾಗಿದೆ ಇದು ವರ್ಕು, ಮಸ್ತಾಗಿದೆ ಇದು. ತೆಗೀರಿ ಒಂಚೂರು. ಓ ಇಲ್ಲೋಡಿ, ಸೋ ನೈಸ್, ಮಸ್ತಾಗಿದೆ.
ನೇಚರೇ ಇದೆ ಅಲ್ಲಿ, ಬ್ಯೂಟಿಫುಲ್ ನೇಚರ್.
ಹೌದು, ವಾವ್ ವಾ, ನಮಗೆಲ್ಲ ಈ ಥರ ಇಷ್ಟ ಆಗುತ್ತಪ್ಪ, ಮಸ್ತಾಗಿದೆ. ಪುಟ್ ಪುಟಾಣಿ ಪಕ್ಷಿಗಳಿದಾವೆ ನೋಡಿ, ಗುಬ್ಬಚ್ಚಿಗಳಿದಾವೆ,
ಈಗ ಪುಟ್ಟ ಗಿಡ ಅಲ್ವಾ, ಅದಕ್ಕೆ ಗುಬ್ಬಚ್ಚಿನೇ ಇರುತ್ತೆ.
ಚೆನ್ನಾಗಿದೆ. ಆ ಬ್ಯೂಟಿಫುಲ್ ಪುಟ್ಟ ಪುಟ್ಟ ಗುಬ್ಬಚ್ಚಿಗಳಿದಾವೆ, ಫುಲ್ ಗಿಡ ಗಿಡ ಗಿಡ, ಸೂಪರ್ ಆಗಿದೆ. Cost
seven thousand six hundred, three thousand eight ಹಂಡ್ರೆಡ್ಗೆ ಬರುತ್ತೆ.
three thousand eight hundred semi bridal ಕಳ್ಸಿಗಿತ್ತಿಗಂತೆ ನಮ್ಮಮ್ಮ ಹೇಳ್ತಾವ್ರೆ.
ಹ್ಞೂ, ಕಳ್ಸ್ಕಿತ್ತಿ ಸೆ ಬ್ರೈಡಲ್ ಅಂದರೆ ಮದುವೆ ಹುಡುಗಿ, ಸೆಮಿ ಬ್ರೈಡಲ್ ಅಂದರೆ ಕಳ್ಸ್ಕಿತ್ತೀನಿ. ಅಕ್ಕ ತಂಗಿರೆಲ್ಲ ಉಡ್ಬೋದು.
ಮೂರುವರೆನಾ ಇದು?
ಹೌದು, ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆ ಥರ ಆಗುತ್ತೆ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಅಷ್ಟೊಂದು ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋದಕ್ಕಿಂತ ಈ ಥರದ್ದು ಉಟ್ಕೊಂಡು ಜೇನ್ಸ್ ಬಿಡ್ಬೋದು, ಏನಂತೀರಾ?
ನಾಲ್ಕು ಸೀರೆ ಬರುತ್ತೆ, ನಲ್ವತ್ತು ಸೀರೆ, ನಲ್ವತ್ತು ಸಾವಿರ ರೂಪಾಯಿ.
ಸೀರಿಯಸ್ಲಿ ನಿಜ ಗ್ರ್ಯಾಂಡ್ ಆಗಿದೆ, ಕಲರ್ ಮಾತ್ರ ಬ್ಯೂಟಿಫುಲ್ ಆಗಿದೆ.
ಚೇರ್ ಎಷ್ಟು ಗ್ರ್ಯಾಂಡಾಗಿದೆ. ಬಾರ್ಡ್ರ್ ಕೇಳ್ತಾರಲ್ಲ ಕೆಲವರು, ದೊಡ್ಡ ಬಾರ್ಡ್ರ್ ಬೇಕು ಅಂತ ನೋಡಿ, ಅದು ಸಿಗುತ್ತೆ.
ಬಾಡಿಲೆಲ್ಲ ನಿಮಗೆ ಮೀನಾ ವರ್ಕ್ ಬುಟ್ಟ ಬರುತ್ತೆ, ಮೀನಾಕಾರಿ.
ಹ್ಮ್ ಸಖತ್ತಾಗಿದೆ. ಇದೆಲ್ಲ ಎಷ್ಟಿದೆ ಡಿಸ್ಕೌಂಟು? ಫಿಫ್ಟಿ ಪರ್ಸೆಂಟಾ ಇದಕ್ಕೆ?
ಹೌದು ಮ್ಯಾಮ್, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಹ್ಮ್
ಇದು ಆಫರ್ ಹೋಗಿ ನಿಮಗೆ ಫೋರ್ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ.
Very nice.
Border ಅಂತೂ ಸಖತ್ತಾಗಿದೆ ನೋಡಿ. ಎಷ್ಟು ಆ ಕಾಲದ ಡಿಸೈನ್ಸ್ ಈ ಥರ ಬರ್ತಿತ್ತು, ಲಾಂಗ್ ಆಗಿರೋದು. ಇವಾಗ ಸ್ವಲ್ಪ ಟ್ರೆಂಡ್ ಕಡಿಮೆ ಆಯಿತು, ಇವಾಗ ಮತ್ತೆ ಇದೇ ಬಂದಿದೆ. ಬಾರ್ಡರ್ ದೊಡ್ಡದು ಬರೋದೇ. ನಾನು ಕೇಳ್ತಿದ್ನಲ್ಲ ಬಾರ್ಡರ್ ದೊಡ್ಡದು ಬೇಕು ಅಂತ, ನೋಡು ಬಂತು ಲೇಟೆಸ್ಟ್.
Mysore silk ಸೀರೆಗಳು, ಕ್ರೇಪ್ ಸೀರೆಗಳನ್ನ ಕೇಳ್ತಾ ಇರ್ತೀರಲ್ಲ, ಇವಾಗ ಕಲರ್ ಆಗಿರ್ಬೋದು, ಬಾರ್ಡರ್ ಆಗಿರ್ಬೋದು, ಕಲರ್ ಕಾಂಟ್ರಾಸ್ಟ್ ಆಗಿರ್ಬೋದು, ಜೊತೆಗೆ ನಿಮಗೆ ದೊಡ್ಡ ಬಾರ್ಡ್ರು, ಚಿಕ್ಕ ಬಾರ್ಡ್ರು ಏನ್ ಬೇಕು, ಪ್ಲೈನ್ ಬೇಕಾ, ಡಬಲ್ ಶೇಡ್ ಬೇಕಾ, ತ್ರಿಬಲ್ ಶೇಡ್ ಬೇಕಾ, ಎಲ್ಲ ಕಲೆಕ್ಷನ್ಸು ಬಂದಿದ್ದಾವೆ. ಸೊ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳ ಮೇಲೆ ಒಳ್ಳೆ ಆಫರ್ಸ್ ನಡೀತಾ ಇದಾವೆ ನೋಡ್ಬೋದು. Black and orange green combination, ಇಲ್ಲಿ ಎಲ್ಲ ಡಿಫ್ರೆಂಟ್ ಕಲರ್ಸ್ ಬಂದಿದೆ, ಡಿಫ್ರೆಂಟ್ ಕಾಂಬಿನೇಷನ್ಸ್, ಡಿಸೈನ್ ಎಲ್ಲ ಸಪ್ರೇಟ್ ಬಂದಿದೆ ನೋಡಿ. ಇದೆಲ್ಲ ಪ್ಲೇನ್ ಪ್ಲೇನ್ ಇತ್ತು, ಇವಾಗ ನೋಡಿ ಸ್ಮಾಲ್ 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 ಬುಟ್ಟ ವರ್ಕ್ಸ್ ಬಂದಿದ್ದಾವೆ. ಎಲ್ಲ ನೋಡ್ಬೋದು ನೋಡಿ. ತುಂಬ ಪ್ಲೇನಲ್ಲಿ ನಮ್ಗೆ ಎಲಿಗೆಂಟ್ ಆಗಿರಲಿ ಅಂತ ಹೇಳಿದ್ರೆ ಈ ಥರ ಪುಟಾಣಿ ಬಾರ್ಡರ್ ಚೆನ್ನಾಗಿದೆ. ಇಲ್ಲ ನನಗೆ ಈ ಥರ ತ್ರಿಬಲ್ ಕಲರ್ ಬೇಕು ಅಂದ್ರೂ ನೀವು ತ್ರಿಬಲ್ ಕಲರ್ಸ್ನ ಆಪ್ಟ್ ಮಾಡ್ಕೋಬೋದು. ಇದು ತ್ರಿಬಲ್ ಕಲರ್ ಬರುತ್ತೆ. ನನಗೆ ಟ್ರೆಡಿಷ್ನಲ್ ಕಲರ್ ಬೇಕು ಅಂದರೂ ಈ ಥರ ಟ್ರೆಡಿಷ್ನಲ್ ಕಲರ್ ಸಿಗುತ್ತೆ. ಈ ಥರ ನಿಮಗೆ ಡಬಲ್ ಕಲರ್ ಸಿಗುತ್ತೆ. ಪರ್ಪಲಲ್ಲಿದೆ, ಗ್ರೀನ್ ಅಂಡ್ ರೆಡ್ಡಲ್ಲಿದೆ, ಆರೆಂಜ್ ಅಂಡ್ ಬ್ಲ್ಯಾಕು, ಇನ್ನೂ ಬೇಜಾನ್ ಕಲೆಕ್ಷನ್ ಇದೆ. ನಿಮಗೆ ಏನು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳ ಮೇಲೆ ಸಖತ್ತಾಗಿರೋ ಡಿಸ್ಕೌಂಟ್ಸ್ ನಡೀತಾ ಇದೆ. ಬ್ಲೂ ಮಾತ್ರ ಬೊಂಬಾಟಾಗಿದೆ, ಸ್ಕೈ ಬ್ಲೂ ವೆಯ್ಟು ಇದೆ. ಈ ಸೀರೆ ನೋಡಿ ನಿಮಗೆ ಸಖತ್ತಾಗಿದೆ, ಸೆಮಿ ಕ್ರೇಪಲ್ಲಿ ಬರುತ್ತೆ ಇದು. ನಾಲ್ಕು ಸಾವಿರ ರೂಪಾಯಿ ಅಷ್ಟೇ ಇದು ಪ್ರೈಸು. ಇದೇನು ಸಿಲ್ಕು?
ಇದು crepe silk ma'am, brocade crepe silk.
Brocade crepe silk. ಇದು ಕ್ರೇಪು ವಿತ್ ಬುಟ್ಟಾಸ್.
ಇದು ಕ್ರೇಪ್ ವಿತ್ ಬುಟ್ಟಾಸ್.
ಇದೆಲ್ಲ ನಿಮಗೆ ಕಮ್ಮಿ ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇದಾವೆ. ಸೊ ನಿಮಗೆ ಜಾಸ್ತಿ ಪ್ರೈಸಿಂದ ಹಿಡಿದು ಕಮ್ಮಿ ಪ್ರೈಸ್ವರೆಗೂ ಸಿಗುತ್ತೆ. ಮೇಡಮ್, ನಿಮ್ಮಲ್ಲಿ ಮೈಸೂರು ಸಿಲ್ಕಲ್ಲಿ ಏನೇನು ವೆರೈಟೀಸ್ ಇದೆ?
ಮ್ಯಾಮ್, ನಮ್ಮಲ್ಲಿ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಿಗುತ್ತೆ, ಹಾಗೆ ಕ್ರೇಪ್ ಸಿಲ್ಕ್ ಸಿಗುತ್ತೆ, ಮತ್ತೆ ಚಾಮುಂಡಿ ಸಿಲ್ಕ್ನು ಸಿಗುತ್ತೆ. ಪ್ಯೂರ್ ಚಾಮುಂಡಿ ಸಿಲ್ಕ್ಸ್ ಅವೈಲೇಬಲ್ ಇದೆ.
ಸೊ ಇದು ನಿಮಗೆ ಡೈಲಿ ವೇರ್ ಸ್ಯಾರಿಗಳು. ಇದೆಲ್ಲ ನಿಮಗೆ ತೌಸಂಡ್ ಒನ್ ಫಿಫ್ಟಿ ಆ ರೇಂಜಲ್ಲಿ ಸಿಗುತ್ತೆ. ಸೊ ಸಖತ್ತಾಗಿದೆ ನೋಡಿ. ಡೈಲಿ ವೇರ್ ಅಂತ ಏನಿಲ್ಲ, ಆರಾಮಾಗಿ ಎಲ್ಲಾದರೂ ಉಟ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದ್ದಾವೆ, ಸಖತ್ತಾಗಿದೆ. ಇದು ನೋಡಿ, ಇದು ಪ್ಯಾಟ್ರನ್ನು ಮತ್ತು ಸಾಫ್ಟ್ ಆಗಿದೆ, ನಿಮಗೆ ಮೈಯೆಲ್ಲ ಉರಿಯಲ್ಲ. ಸೊ ಚೆನ್ನಾಗಿದೆ ಡಿಸೈನು, ಕಲರು ಎಲ್ಲ ಸಖತ್ತಾಗಿದೆ. ಸೊ ಇದು Yelahanka new town bus stop, ಸರಿನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಇಲ್ಲಿ ಆಶಾ ಸ್ವೀಟ್ಸ್ ಇದೆ, ಇಲ್ಲೊಂದು ಡ್ರೈ ಫ್ರೂಟ್ಸ್ ಅಂಗಡಿ ಇದೆ. ಎದುರುಗಡೆನೆ ಶ್ರೀ ಪದ್ಮಾವತಿ ಸಿಲ್ಕ್ ಅಂಡ್ ಸ್ಯಾರೀಸು ನಿಮಗೆ ಸಿಗುತ್ತೆ. ಸೊ ದಯವಿಟ್ಟು ಬಂದು ವಿಸಿಟ್ ಮಾಡಿ, ಬಸ್ ಹತ್ಕೊಂಬನ್ನಿ, ಆರಾಮಾಗಿ ಇಳ್ಕೊಳ್ಳಿ, ಇಲ್ಲಿ ಶಾಪಿಂಗ್ ಮಾಡಿ ಮತ್ತೆ ಬಸ್ ಹತ್ಕೊಂಡು ಮನೆಗೆ ಹೋಗಿ. ಏನಮ್ಮ ಮದರ್ಸ್ ಡೇಗೆ ಶಾಪಿಂಗ್ ಮಾಡಿದ್ಯಾ?
ಶಾಪಿಂಗ್ ಆಯ್ತು, ಈಗ ಹೊಟ್ಟೆ ಹಸಿದದ, ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೇಕು.
So
ಸುಸ್ತಾಯ್ತು ಶಾಪಿಂಗ್ ಮಾಡಿ. ಯಾಕೆಂದರೆ ಒಂದು ತಗೊಳ್ಳೋ ಜಾಗದಲ್ಲಿ ನಾವು ಒಂದು ನಿಜವಾಗ್ಲೂ ಹೆಣ್ಮಕ್ಳು ತಗೊಳ್ಳಲ್ಲ, ಮಿನಿಮಮ್ ಮೂರು ಪ್ಲಸ್ಸೇ ಜಾಸ್ತಿ ಇರುತ್ತೆ. ಇಷ್ಟೊತ್ತು ಕೂತ್ಕೊಂಡು ಎರಡು ಅವರ್ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಒಂದು ನಾಲ್ಕು ಸೀರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಮದರ್ಸ್ ಡೇಗೆ ಒಳ್ಳೆ shopping.
so Shri Padmavati silk and sarees ಅಂತ ಹೇಳ್ಬಿಟ್ಟು yalahanka new town ಇದೆ. ಪ್ರತಿ ಸತಿನೂ ಅಡ್ರೆಸ್ನ ನಾನು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಆಚೆ ಹೋಗಿ ಬಸ್ ಸ್ಟ್ಯಾಂಡು ತೋರಿಸ್ತಾ ಇದ್ದೀನಿ. ಬಸ್ ಹತ್ಕೊಂಬನ್ನಿ, ಬಿಟ್ಟಿ ಬಸ್ ಕೊಟ್ಟಿದ್ದಾರೆ ಸರ್ಕಾರದವರು, ತಲೆ ಕೆಡ್ಸ್ಕೊಬೇಡಿ. ಎದುರುಗಡೆನೆ Yelahanka new town bus stop ಇದೆ, ಪಕ್ಕದಲ್ಲಿ ಆಶಾ ಸ್ವೀಟ್ಸ್ ಇದೆ, ಇನ್ನು ಆಪೋಸಿಟಲ್ಲಿ ಒಂದು ಡ್ರೈ ಫ್ರೂಟ್ಸ್ ಅಂಗಡಿ ಇದೆ, ಅದ್ರ ಪಕ್ಕನೇ ನಿಮಗೆ ಈ ಸ್ಟೋರ್ ಸಿಗುತ್ತೆ. ಬನ್ನಿ, ಕೂಲಾಗಿ ಶಾಪಿಂಗ್ ಮಾಡಿ. ಇವಾಗ ಮದುವೆ ಸೀಸನ್ ಶುರುವಾಗಿದೆ, ಜೊತೆಗೆ ನಾ ಮದರ್ಸ್ ಡೇ ಬರ್ತಾ ಇರೋದ್ರಿಂದ ನಿಮ್ಮ ಮದರ್ಗಳಿಗೆ, ಮದರ್ಗಳಿಗೆ ಅಂದರೆ ತಪ್ಪಾಗುತ್ತಾ, ನಿಮ್ಮ ಮದರ್ಗೆ ಗಿಫ್ಟ್ ಮಾಡಿ, ಎಲ್ಲರಿಗೂ ಆಗುತ್ತೆ, No problem.
ಮದರ್ಗಳಿಗೆ ಅಂದರೆ ಚಿಕ್ಕಮ್ಮ ದೊಡ್ಡಮ್ಮನೂ ಆಗ್ತಾರೆ ಇನ್ಕ್ಲೂಡೆಡ್.
So ನೀವು ಬನ್ನಿ, ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಮೈಸೂರು ಸಿಲ್ಕ್ ಕ್ರೇಪ್ ಸೀರೆಗಳಲ್ಲಂತೂ ಬೊಂಬಾಟಾಗಿರೋ ಕಲರ್ ಕಾಂಟ್ರಾಸ್ಟು. ನಾನು ಲಾಸ್ಟ್ ಟೈಮ್ ಏನು ತೋರಿಸಿದೆ ಅದರ ಡಬಲ್ ಕಲೆಕ್ಷನ್ ಬಂದಿದೆ. ಇನ್ನೂ ಬರ್ತಾನೆ ಇರುತ್ತೆ ಕಲೆಕ್ಷನ್ಸ್ಗಳು. ನೀವು ನನ್ನ ವೀಡಿಯೋ ನೋಡ್ಕೊಂಡು ಬರೋಷ್ಟೊತ್ತಿಗೆ ಇನ್ನೊಂದಷ್ಟು ಡಜನ್ ಕಲೆಕ್ಷನ್ಸು ಬಂದಿರುತ್ತೆ. ದಯವಿಟ್ಟು ವಿಸಿಟ್ ಮಾಡಿ. location ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೂ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ದಯವಿಟ್ಟು ಚೆಕ್ಔಟ್ ಮಾಡಿ. ನಾನು ಆಚೆ ಹೋಗಿ ಒಂದ್ಸತಿ ಬಸ್ ಸ್ಟ್ಯಾಂಡು ಎಲ್ಲಾನು ನಿಮಗೆ ಈಸಿ ಆಗೋ ಥರ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ, ಜೊತೆಗೆ ಶೇರ್ ಮಾಡಿ. ಯಾಕಂದರೆ ಸೀರೆ ಇವಾಗ ಮದುವೆ ಸೀಸನ್ ಜೊತೆಗೆ Mother's day Special ನಡೀತಾ ಇದೆ, ಅದು ಇಂಪಾರ್ಟೆಂಟು. ಪದ್ಮಾ ಶ್ರೀ ಪದ್ಮಾವತಿ ಸಿಲ್ಕಲ್ಲಿ ಸಿಲ್ಕ್ ಅಂಡ್ ಸ್ಯಾರೀಸಲ್ಲಿ ನಿಮಗೆ Mother's day Special ನಡೀತಾ ಇದೆ. ಸೊ ಫಿಫ್ಟಿ ಪರ್ಸೆಂಟಿಂದ ನಿಮಗೆ ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ. ಕೆಲವೊಂದಷ್ಟು ತರ್ಟಿ ಪರ್ಸೆಂಟ್, ಕೆಲವೊಂದಷ್ಟು ಟೆನ್ ಪರ್ಸೆಂಟ್. ಎಲ್ಲ ವೆರೈಟಿ ರೇಂಜಲ್ಲೂ ನಿಮಗೆ ಸಿಗ್ತಾ ಇದೆ. ಒಂದ್ಸತಿ ದಯವಿಟ್ಟು ವಿಸಿಟ್ ಮಾಡಿ, ಕಲೆಕ್ಷನ್ಸ್ ನೋಡಿ, ಇಷ್ಟ ಆದರೆ ಖಂಡಿತ ಶಾಪಿಂಗ್ ಮಾಡಿ. ಕ್ವಾಲಿಟಿ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಎಲ್ಲನೂ ಪರ್ಫೆಕ್ಟಾಗಿ ಸಖತ್ತಾಗಿದೆ. ಸೊ ಇದು ಆ, ನಮ್ಮ ಶಾಪಿಂಗಿನ ಕತೆ ಮದರ್ಸ್ ಡೇಗೆ. ಸೊ ಮದರ್ಸ್ ಡೇಗೆ ಇನ್ನೂ ಟೈಮ್ ಇದೆ ಗೊತ್ತು, ವಿಡಿಯೋ ನೋಡೋಷ್ಟೊತ್ತಿಗೆ ಬಂದಿರುತ್ತೆ. ಶಾಪಿಂಗ್ ಮಾಡಿ, ಚಿನ್ನ ಅಂತೂ ಖರೀದಿ ಮಾಡೋಕ್ಕಾಗಲ್ಲ.
ಬೇಗ ಯಾಕೆ ಮಾಡಿ, ಏನಕ್ಕೆ ಬೇಗ ಮಾಡಬೇಕು ಅಂದರೆ ಬ್ಲೌಸ್ದು ವೆಯ್ಟಿಂಗಲ್ಲಿ ಕೂತಿರ್ಬೇಕು, ಅದಕ್ಕೋಸ್ಕರನೇ ಬೇಗ ಮಾಡಬೇಕು.
ಹಾಂ, ನೀವು ಬ್ಲೌಸ್ ಹೊಲಿಯಕ್ಕೆ ಹಾಕಿದ್ರೇ ಫಿಫ್ಟೀನ್ ಟ್ವೆಂಟಿ ಡೇಸ್ ಎಲ್ಲ ತೊಗೊಬಿಡ್ತಾರೆ. ಅದಕ್ಕೇ ಶಾಪಿಂಗ್ ಮಾಡಿಬಿಟ್ಟು ಬ್ಲೌಸ್ ಹೊಲಿಯಕ್ಕೆ ಹಾಕ್ಬಿಟ್ಟು ಆರಾಮಾಗಿ ಮದರ್ಸ್ ಡೇನ ಜಿಂಚಾಕಂದ್ರೆ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಓಕೆ, ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ಬಾಯ್.